ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿ ಅಧಿಸೂಚನೆ ಈಗಾಗಲೇ ಪ್ರಕಟಗೊಂಡಿದೆ. ಇದರಲ್ಲಿ ಬಿ ಎಡ್ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನು ಕೊಡಲಾಗಿದೆ. ಹೌದು, ಎನ್ ಸಿ ಟಿಯ ನಿಯಮಾವಳಿಗಳ ಪ್ರಕಾರ ಬಿ ಎಡ್ ಮಾಡಿದಂತಹ ವಿದ್ಯಾರ್ಥಿಗಳು ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ಅರ್ಹರಲ್ಲ. ಡಿ ಎಡ್ ಮಾಡಿದಂಥವ್ರು ಮಾತ್ರ ಪತ್ರಿಕೆ ಒಂದು ಬರೀಬೇಕು, ಬಿ ಎಡ್ ಮಾಡಿದವರು ಪತ್ರಿಕೆ ಎರಡಕ್ಕೆ ಮಾತ್ರ ಅರ್ಹರು ಅನ್ನುವಂತಹ ಎನ್ ಸಿ ಟಿಯ ನಿಯಮವನ್ನು ಕೂಡ ಮೀರಿ ಇದೀಗ C S C B Ed ಮಾಡಿದ ವಿದ್ಯಾರ್ಥಿಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಪೇಪರ್ ಒನ್ ಬರೆಯೋದಕ್ಕೂ ಕೂಡ ಅವಕಾಶವನ್ನು ಕೊಡ್ತಾ ಇದೆ. ಹೌದು, ಆ ಮೂಲಕ ನೀವು ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ ನಿಮಗೆ ಅರ್ಹತೆಯನ್ನು ಕಲ್ಪಿಸ್ಕೊಡೋದಕ್ಕೆ Department of School Education C A cell ಕಡೆಯಿಂದ ನಡೀತಾ ಇರುವಂತಹ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿಗೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೂ ಕೂಡ ನಾವು ಹಾಜರಾಗಿ ಎರಡರಲ್ಲೂ ಅರ್ಹತೆ ಪಡೆಯೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹಾಗಾದ್ರೆ ನಿಯಮ ಏನು ಹೇಳುತ್ತೆ, ಹೇಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ, ಬಿ ಎಡ್ ವಿದ್ಯಾರ್ಥಿಗಳಿಗೆ ಏನೇನು ಲಾಭ ಆಗುತ್ತೆ, ಇದರಿಂದ ಯಾರಿಗೆ ನಷ್ಟ ಆಗುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಮಾತನಾಡ್ತಾ ಹೋಗೋಣ. ಆದ್ಮೇಲೆ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮಗೆ ಈಗಾಗಲೇ ಗೊತ್ತಿದೆ, ಸುಪ್ರೀಂ ಕೋರ್ಟ್ನ ಆದೇಶದನ್ವಯ, ಸುಪ್ರೀಂ ಕೋರ್ಟ್ನ ತೀರ್ಪಿನನ್ವಯ ಎನ್ ಸಿ ಟಿ ಕೂಡ ತನ್ನ ನಿಯಮಗಳಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ಏನ್ ಹೇಳಿತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಅಂತಂದ್ರೆ, ಡಿ ಎಡ್ ಮಾಡದಂತವರು ಪತ್ರಿಕೆ ಒಂದಕ್ಕೆ ಅರ್ಹರು, ಅಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ. ಹಾಗೆ ಬಿ ಎಡ್ ಮಾಡಿದಂತವರು ಎರಡನೇ ಪತ್ರಿಕೆಗೆ ಅರ್ಹರು, ಅಂದ್ರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ ಅನ್ನುವಂಥ ನಿಯಮವನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೂಡ ನಾವು ಇದಕ್ಕೆ ಸಂಬಂಧಪಟ್ಟಂತ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಕೂಡ ನಾವು ಈಗಾಗಲೇ ನೋಡಿದ್ವಿ. ಬಟ್ ನಿನ್ನೆ ಹೊರಡಿಸಿರುವಂತಹ ಕರ್ನಾಟಕ ಟಿಇಟಿಯ ಅಧಿಸೂಚನೆಯಲ್ಲಿ ಪತ್ರಿಕೆ ಒಂದು ಅಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಕನಿಷ್ಠ ವಿದ್ಯಾರ್ಹತೆಯಲ್ಲಿ ಬಿ ಎಡ್ ಅಭ್ಯರ್ಥಿಗಳಿಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹೌದು, ಈ ಕೊನೆಯ ವಿದ್ಯಾರ್ಹತೆಯನ್ನು ಗಮನಿಸಿ. ಇಲ್ಲಿ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿಇಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಂದರೆ B A B Ed, BCom B Ed ಅಥವಾ ಬಿಎಸ್ಸಿ ಬಿ ಎಡ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಪತ್ರಿಕೆ ಒಂದು ಅಂದರೆ ಪಿ ಎಸ್ ಟಿ ಆರ್ ನೇಮಕಾತಿಗೆ ಪೂರಕವಾದ ಅರ್ಹತೆಯನ್ನು ಪಡೆಯೋದಕ್ಕೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇನ್ಫ್ಯಾಕ್ಟ್ ಅವರು ಪಿ ಎಸ್ ಟಿ ಆರ್ಗೆ ಅರ್ಹರಿದ್ದಾರೋ ಇಲ್ವೋ ಅನ್ನೋದನ್ನು ಅವರು ಸ್ಪಷ್ಟಪಡಿಸಿಲ್ಲ. ಆದರೆ ಟಿಇಟಿ ಬರೆಯೋದಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಒಂದು ವೇಳೆ ಅವರು ಟಿಇಟಿ ಬರೆಯೋದಕ್ಕೆ ಅವಕಾಶ ಕೊಟ್ಟರೆ ಶಿಕ್ಷಕರ ನೇಮಕಾತಿಗೂ ಅವಕಾಶ ಕೊಡ್ತಾರಾ ಏನು ಅಂತ ಕಾಯ್ದು ನೋಡಬೇಕು. ಬಟ್ ಪತ್ರಿಕೆ ಎರಡಕ್ಕೆ ನಾವು ಈಗಾಗಲೇ ಅರ್ಹರಿದ್ದೀವಿ ಬಿ ಎಡ್ ಮಾಡಿದಂಥವ್ರು, ಇನ್ಕ್ಲೂಡಿಂಗ್ ಮೀ, ನನ್ನನ್ನು ಸೇರ್ಕೊಂಡಂತೆ. ಆದರೆ ಪತ್ರಿಕೆ ಒಂದಕ್ಕೆ ಕಳೆದ ಬಾರಿ ಅವಕಾಶವನ್ನ ಕೊಟ್ಟಿರಲಿಲ್ಲ, ಆದರೆ ಈ ಸಲ ಕೊಟ್ಟಿದ್ದಾರೆ. ಇದನ್ನ ತಿಳಿದು ಕೊಟ್ಟಿದ್ದಾರೋ ತಿಳಿಯದೇ ಕೊಟ್ಟಿದ್ದಾರೋ ಅಂತ ಗೊತ್ತಿಲ್ಲ, ಆದರೆ ಅವಕಾಶವನ್ನಂತೂ ಕೊಟ್ಟಿದ್ದಾರೆ. ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಅರ್ಜಿ ಆರಂಭ ಆಗುತ್ತಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ, ಯಾವಾಗ ನಾವು ಇದನ್ನ ಮತ್ತೊಂದ್ಸಲ ಅಲ್ಲಿ ನೋಡೋದಕ್ಕಾಗುತ್ತೆ. Because ನಮ್ಮ ಕ್ವಾಲಿಫಿಕೇಶನ್ ನಾವು ಸೆಲೆಕ್ಟ್ ಮಾಡಿದ ನಂತರ ಆಟೋಮೆಟಿಕ್ ಆಗಿ ಅದು ನಮ್ಗೆ ಯಾವ ಪೇಪರ್ಗೆ ಎಲಿಜಿಬಲ್ ಇದೀವಿ ಅನ್ನೋದನ್ನ ತೋರಿಸ್ಬಿಡುತ್ತೆ. ಸೊ ಹಾಗಾಗಿ ಆ ಸಾಫ್ಟ್ವೇರ್ ಅಂಡರ್ ಪ್ರೊಸೆಸ್ ಅಲ್ಲಿದೆ. ಅದು ಡೆವಲಪ್ ಆದ ನಂತರ ಇಪ್ಪತ್ಮೂರನೇ ತಾರೀಕು, ಅಂದರೆ ಅಕ್ಟೋಬರ್ ಇಪ್ಪತ್ಮೂರನೇ ತಾರೀಕಿಗೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನಮಗಿದು ಸ್ಪಷ್ಟ ಆಗುತ್ತೆ. ಬಟ್ ಸದ್ಯಕ್ಕಂತೂ ಇದೊಂದೊಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು, ಒಂದೊಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಬಿ ಎಡ್ ವಿದ್ಯಾರ್ಥಿಗಳಿಗೂ ಕೂಡ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥ ಅದು ಕೂಡ ಒಂದು ಕೂಗಿತ್ತು. ಇನ್ಫ್ಯಾಕ್ಟ್ ಡಿ ಎಡ್ ಅವರನ್ನ ಅದಕ್ಕೆ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ. ಬಟ್ ಇದೊಂದು ರೀತಿ ಗೊಂದಲಮಯ ವಾತಾವರಣ ಸೃಷ್ಟಿ ಮಾಡಿದೆ. ಆದರೆ ಸರ್ಕಾರದ ನಡಾವಳಿಗಳ ಪ್ರಕಾರ, ಅಧಿಸೂಚನೆಯ ಪ್ರಕಾರ ಬಿ ಎಡ್ ಅಭ್ಯರ್ಥಿಗಳಿಗೆ ಅವಕಾಶವನ್ನ ನೋಟಿಫಿಕೇಶನ್ ನಲ್ಲಿ ಕೊಟ್ಟಿದ್ದಾರೆ. ಅದು ಅಪ್ಲಿಕೇಶನ್ ಹಾಕುವಾಗಲೂ ಅನ್ವಯವಾಗುತ್ತೋ, ಮುಂದೆ ಪಿ ಎಸ್ ಟಿ ಆರ್ ನೇಮಕಾತಿಗೂ ಅನ್ವಯ ಆಗುತ್ತೋ ಅನ್ನೋದನ್ನ ಸರ್ಕಾರವೇ ಸ್ಪಷ್ಟಪಡಿಸಬೇಕು ಅಂತ ಹೇಳ್ತಾ, ಬಟ್ ಆಸ್ ಅಪ್ ನಾವು ಬಿ ಎಡ್ ವಿದ್ಯಾರ್ಥಿಗಳಿಗಂತೂ ಇದು ಗುಡ್ ನ್ಯೂಸೇ. ಯಾಕೆ ಅಂದ್ರೆ ಕೇವಲ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕಲ್ಲ, ಇನ್ಫ್ಯಾಕ್ಟ್ ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೂ ಕೂಡ ಅವರಿಗೆ ಅರ್ಹತೆಯನ್ನ ಕಲ್ಪಿಸಿಕೊಡ್ಲಾಗಿದೆ. ಹಾಗಾಗಿ ನೀವು ಎರಡು ಪತ್ರಿಕೆಗಳಿಗೂ ಕೂಡ ನಿಮ್ಮ ಅಧ್ಯಯನವನ್ನ ತಯಾರಿ ನಡೆಸಿ ಮುಂದೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಅಪ್ಲಿಕೇಶನ್ ಆರಂಭವಾದ ನಂತರ ಹೇಗೆ ನೀವು ತಪ್ಪಿಲ್ಲದಂತೆ ಅರ್ಜಿ ಸಲ್ಲಿಸಬೇಕು ಪೇಪರ್ ಒನ್ ಪೇಪರ್ ಟೂಗೆ ಅನ್ನುವಂಥ ಮತ್ತೊಂದು ಡಿಟೇಲ್ಡ್ ಆದಂಥ ವಿಡಿಯೋನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಆ್ಯಂಡ್ ಯಾರೆಲ್ಲ ಬಿ ಎಡ್ ವಿದ್ಯಾರ್ಥಿಗಳಿದ್ದೀರಿ, ನಿಮಗೆ ಎರಡು ಪೇಪರ್ ಬರೆಯೋದಕ್ಕೆ ಅರ್ಹತೆ ಇದೆ, ತಯಾರಿಯನ್ನು ಆರಂಭಿಸಿ. ಆ್ಯಂಡ್ ಯಾರೆಲ್ಲ ಡಿ ಎಡ್ ಅಭ್ಯರ್ಥಿಗಳಿದ್ದೀರಿ, ಇದು ಕೇವಲ ನೋಟಿಫಿಕೇಶನ್ ಅಲ್ಲಿ ಮಾತ್ರ ಪ್ರಕಟಗೊಂಡಿದೆ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕೃತ ಮಾಹಿತಿ ಆಗಲಿ ಅಪ್ಲಿಕೇಶನ್ ಆಗಲಿ ಅದಿನ್ನೂ ಕೂಡ ಬರಬೇಕಿದೆ. ಹಾಗೆಯೇ ಸುಪ್ರೀಂ ಕೋರ್ಟ್ನ ನಿಯಮಗಳನ್ನು ಮೀರಿ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ನಿಯಮಗಳನ್ನು ರೂಪಿಸ್ತಿದ್ಯಾ ಅನ್ನುವಂಥ ಪ್ರಶ್ನೆ ಬಂದಿದ್ರು ಬಂದಿರಬಹುದು. ಅದಕ್ಕೆ ಎಲ್ಲ ಉತ್ತರ ಡಿಪಾರ್ಟ್ಮೆಂಟೇ ಕೊಡಬೇಕು. ಬಟ್ ಸದ್ಯದ ಪ್ರಕಾರ ಈಗ ಬಿ ಎಡ್ ವಿದ್ಯಾರ್ಥಿಗಳಿಗೆ ಎರಡೂ ಪತ್ರಿಕೆಗಳನ್ನು ಬರೆಯೋದಕ್ಕೆ ಅವಕಾಶ ಇದೆ. ಸೊ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ನಿಮ್ಮ ಶಿಕ್ಷಕರಾಗುವ ಕನಸನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.